ನಮಸ್ತೆ ಕರ್ನಾಟಕಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ಬಳಿ ಇದ್ದ ಪಾಳು ಮನೆಯಲ್ಲಿ ಸಿಕ್ಕಂತಹ ಅಸ್ಥಿ ಪಂಜರಗಳ ಸುತ್ತ ಸಾಕಷ್ಟು ಪ್ರಶ್ನೆಗಳು ಎದ್ದಿತ್ತು. ಈ ಪಾಳು ಮನೆಯಲ್ಲಿ ಅಸ್ಥಿ ಪಂಜರಗಳು ಬಂದಿದ್ದಾದ್ರೂ ಹೇಗೆ? ಈ ಮನೆಯ ಓನರ್ ಜಗನ್ನಾಥ್ ರೆಡ್ಡಿ ಎಲ್ಲಿ ಹೋಗಿದ್ರು? ಎರಡು ಸಾವಿರದ ಹದಿಮೂರರ ನಂತರ ಈ ಮನೆಯಲ್ಲಿ ಮನುಷ್ಯ ಓಡಾಟವನ್ನ ಯಾರೂ ಕಾಣದ ಸ್ಥಳೀಯರು ದಿಢೀರನೆ ಈ ಅಸ್ಥಿ ಪಂಜರಗಳನ್ನ ಕಂಡು ಸಹಜವಾಗಿ ಗಾಬರಿಯಾಗಿದ್ದಾರೆ ಮತ್ತು ಈ ಘಟನೆ ಸುತ್ತ ಸಾಕಷ್ಟು ಕಥೆಗಳು ಬಲಿದಿತ್ತು. ಆದ್ರೆ ಅಂತಿಮವಾಗಿ ಪೊಲೀಸರು ತನಿಖೆಯನ್ನ ನಡೆಸಿ ಅಸ್ಥಿಪಂಜರ ಯಾರದ್ದು, ಹೇಗೆ ಸಾವಾಯ್ತು, ಇವರೆಲ್ಲ ಯಾರು ಅನ್ನೋದನ್ನ ಪತ್ತೆ ಮಾಡಿದ್ದಾರೆ. ಇದರೊಂದಿಗೆ ಇಡೀ ಊಹಾಪೋಹಗಳಿಗೆ, ಅಂತೆಕಂತೆಗಳಿಗೆ ಬ್ರೇಕ್ ಬಿದ್ದಿದೆ. ಆ ಅಸ್ಥಿಪಂಜರ ಮತ್ತು ಇಡೀ ಇತರೆ ಅಸ್ಥಿಪಂಜರ ಆ ಮನೆಯ ಓನರ್ ಅಂದ್ರೆ ಜಗನ್ನಾಥ್ ರೆಡ್ಡಿ ಮತ್ತು ಕುಟುಂಬದ್ದು ಅನ್ನೋದು ಸ್ಪಷ್ಟವಾಗಿದೆ. ಅಲ್ಲಿಗೆ ಒಂದು ಹಂತದ ಪ್ರಶ್ನೆ, ಈ ಶವಗಳು ಯಾರದ್ದು ಅನ್ನೋದು. ಆದ್ರೆ ಎರಡು ಸಾವಿರದ ಹದಿಮೂರರಲ್ಲೇ ಇವರು ಸತ್ತಿದ್ದಾರಾ, ಯಾಕೆ ಸತ್ರು, ಹೇಗೆ ಸತ್ರು ಅನ್ನುವಂಥದ್ದು ನಾನಾ ರೀತಿಯ ಪ್ರಶ್ನೆಗಳು ಸಹಜವಾಗಿ ಕಾಡುತ್ತೆ. ಇದಕ್ಕೆ ಒಂದೊಂದೇ ಉತ್ತರವನ್ನ ನಾನಿವತ್ತು ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ, ಈ ಶವಗಳು ಎರಡ್ ಸಾವಿರದ ಹದಿಮೂರರಲ್ಲಿ ಅಂದ್ರೆ ಸುಮಾರು ಹತ್ತು ವರ್ಷಗಳ ಹಿಂದೆನೆ ಇವರೆಲ್ಲರೂ ಕೂಡ ಸತ್ತಿದ್ದಾರೆ ಅಂತೇಳಿ ಮೊದಲನೇ ಬಾರಿಗೆ ನಂಬಲಾಯಿತು. ವಿಶೇಷ ಅಂತ ಹೇಳಿದ್ರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಮ್ಮೆ ಈ ಮನೆಯಿಂದ ಏನೋ ಸ್ಮೆಲ್ ಬಂದಿದೆ. ಇದನ್ನ ಸ್ಥಳೀಯರು ಇತ್ತೀಚೆಗಷ್ಟೇ ಹೇಳಿದ್ದಾರೆ. ಆ ಸ್ಮೆಲ್ ಬಂದ ಸಂದರ್ಭದಲ್ಲಿ ಪೊಲೀಸರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಪೊಲೀಸರು ಕೂಡ ಬಂದಿದ್ರಂತೆ. ಪುಣ್ಯಾತ್ಮರು ಯಾವ ರೀತಿ ಸರ್ಚ್ ಮಾಡಿದ್ರು ಗೊತ್ತಿಲ್ಲ, ಏನೂ ಇಲ್ಲ ಅನ್ಬಿಟ್ಟು ಹೋಗಿದ್ದಾರೆ. ಅದು ಇರ್ಲಿ, ಸೈಡಿಗಿರ್ಲಿ. ಆದ್ರೆ ಪ್ರಕರಣದ ಮೊದಲ ಬಾರಿಗೆ ನೋಡಿದಾಗ, ಅಂದ್ರೆ ಹತ್ತು ವರ್ಷಗಳಿಂದ ಎಲ್ಲೂ ಕೂಡ ಒಡನಾಟ ಓಡಾಟ ಇಲ್ಲದಿರೋದನ್ನ ನೋಡಿ ಎರಡು ಸಾವಿರದ ಹದಿಮೂರರಲ್ಲಿ ಇವರೆಲ್ಲರೂ ಕೂಡ ಸತ್ತಿದ್ದಾರೆ, ಹತ್ತು ವರ್ಷಗಳ ಹಿಂದೆ ಸತ್ತಿರುವಂತಹ ದೇಹ ಇದು ಅಂತೇಳಿ ಒಂದು ಇತ್ಯರ್ಥಕ್ಕೆ ಬರಲಾಗಿತ್ತು. ಆದ್ರೆ ಯಾವಾಗ ಪೊಲೀಸರು ಮನೆಗಡೆ ಹೋಗಿ ತನಿಖೆಯನ್ನು ಶುರು ಮಾಡಿದ್ರು, ಒಂದೊಂದೇ ವಿಚಾರಗಳು ಬೆಳಕಿಗೆ ಬಂದು ಅದರಲ್ಲಿ ಈ ಸಾವು ಸಂಭವಿಸಿರೋದು ಎರಡ್ ಸಾವಿರದ ಹದಿಮೂರಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಇದಕ್ಕೆ ಒಂದು ಸಾಕ್ಷಿ ಸಿಕ್ಕಿದ್ದು ಕ್ಯಾಲೆಂಡರ್, ಎರಡ್ ಸಾವಿರದ ಹತ್ತೊಂಬತ್ತರ ಕ್ಯಾಲೆಂಡರ್ ಅಲ್ಲಿ ಸಿಕ್ಕಿದೆ. ಅಲ್ಲಿಗೆ ಮತ್ತೊಂದು ಆಯಾಮ, ಇವರು ಕರೋನಾದಿಂದ ಏನಾದ್ರೂ ಸತ್ತಿದ್ದಾರಾ ಅನ್ನುವಂಥ ಪ್ರಶ್ನೆ. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಸಾಕಷ್ಟು ಮಂದಿ ಈ ರೀತಿ ದಾರುಣ ಅಂತ್ಯವನ್ನ ಕಂಡಿದ್ರು, ಆತ್ಮಹತ್ಯೆಗೆ ಶರಣಾಗಿದ್ರು. ಆ ರೀತಿ ಇಡೀ ಕುಟುಂಬ ಏನಾದ್ರೂ ಸಾವನ್ನಪ್ಪಿದ್ಯೋ ಅಥವಾ ರೋಗ ಪೀಡಿತರಾಗಿ ಸತ್ತಿದ್ದಾರಾ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಜಗನ್ನಾಥ್ ರೆಡ್ಡಿ, ನಾನು ಒಂದು ಹಿನ್ನೆಲೆ ಹೇಳಲೇಬೇಕು. ಜಗನ್ನಾಥ್ ರೆಡ್ಡಿ ಈ ಮನೆಯ ಮಾಲೀಕರು. ಈಗಾಗಲೇ ಮನೆ ಒಂದು ಬೋರ್ಡ್ ಅನ್ನು ಕೂಡ ನೋಡ್ತಾ ಇದ್ದೀರಿ. ಇವರು ಜಗನ್ನಾಥ್ ರೆಡ್ಡಿ ಅವರು chitradurga ತಾಲೂಕಿನ ದೊಡ್ಡ ಸಿದ್ದವನಹಳ್ಳಿ ಮೂಲದವರು. ಇವರು ತುಮಕೂರಿನಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಇ ಆಗಿ ಕೂಡ, ಅಂದ್ರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೂಡ ಸೇವೆಯನ್ನು ಸಲ್ಲಿಸಿದಂತವರು, ರಿಟೈರ್ಡ್ ಇಂಜಿನಿಯರ್. ಇವರಿಗೆ ಆ ಪ್ರೇಮ ಪತ್ನಿ ಜೊತೆಗೆ ಮಗ ಮಗ ಕೂಡ ಒಬ್ಬ ಇದ್ದ, ಆ ನರೇಂದ್ರ ರೆಡ್ಡಿ ಅನ್ನುವಂತ ಮಗ. ಇವನು ಕೂಡ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನುವಂಥದ್ದು.
ಜೊತೆಗೆ ಇಬ್ರು ಮೊಮ್ಮಕ್ಕಳಿದ್ರು. ಇವರೆಲ್ಲರೂ ಸೇರಿ ಸಾವನ್ನಪ್ಪಿದ್ದಾರೆ, ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಇವರ ಹಿನ್ನೆಲೆ ನಾನೊಂದು ಜಸ್ಟ್ ಫ್ಲಾಶ್ ಬ್ಯಾಕ್ ಹೇಳಿದೆ, ಮಾಹಿತಿ ಇರ್ಲಿ ಅಂತ ಹೇಳಿ. ಆದ್ರೆ ಪೊಲೀಸರು ತನಿಖೆ ಮಾಡುವ ಹಂತದಲ್ಲಿ ಸಿಕ್ಕಿರುವಂತದ್ದು ಒಂದು ಡೆತ್ ನೋಟ್, ನರೇಂದ್ರ ರೆಡ್ಡಿ ಅವರು ಬರೆದಿರುವಂತ ಮತ್ತು ಜಗನ್ನಾಥ್ ರೆಡ್ಡಿ ಅವರ ಸಹಿ ಇರುವಂತ ಒಂದು ಡೆತ್ ನೋಟ್. ಅದರ ಪ್ರಕಾರ ಜಗನ್ನಾಥ್ ರೆಡ್ಡಿ ಅವರ ಮಗ ನರೇಂದ್ರ ರೆಡ್ಡಿ ಅವರ ಮೇಲೆ ಒಂದು ರಾಬರಿ ಕೇಸ್ ದಾಖಲಾಗಿತ್ತು. ಎಸ್, ಇದು ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಟಿರುವಂತಹ ಘಟನೆ. ನರೇಂದ್ರ ರೆಡ್ಡಿ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಕೂಡ ಬೆಂಗಳೂರಿನ ಬಿಡದಿ ಹತ್ತಿರದ ಖಾಸಗಿ ಕಂಪನಿಯಲ್ಲಿ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ನಂತರ ಅದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಬಿಡದಿ ಹತ್ರ ಒಂದು ಕಾರನ್ನ ಅಡ್ಡ ಹಾಕಿ ರಾಬ್ರಿ ಮಾಡಿದ ಪ್ರಕರಣ ಇವರ ಮೇಲಿತ್ತು. ಸ್ನೇಹಿತರ ಜೊತೆ ಸೇರ್ಕೊಂಡು ನರೇಂದ್ರ ರೆಡ್ಡಿ ಒಂದು ದರೋಡೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋಂಥ ಕೇಸ್ ಕೂಡ ಇತ್ತು. ಇದರಿಂದ ಇಡೀ ಕುಟುಂಬ ಬೇಸತ್ತಿ ಬೇಸತ್ತಿತ್ತು, ಮನಸ್ಸಿಗೆ ಸಾಕಷ್ಟು ಆಘಾತವನ್ನು ಮಾಡ್ಕೊಂಡಿತ್ತು. ಬಹುಶಃ ಇದರಿಂದನೇ ಇವರಿಬ್ರು ಎಲ್ಲರೂ ಕೂಡ ಖಿನ್ನತೆಗೊಳಗಾಗಿದ್ರು ಅನ್ಸುತ್ತೆ. ಈ ಕಾರಣದಿಂದನೇ ಜಗನ್ನಾಥ ರೆಡ್ಡಿ ಕುಟುಂಬ ಆತ್ಮಹತ್ಯೆಯನ್ನ ಮಾಡಿಕೊಂಡಿದೆ. ಅಲ್ಲಿಗೆ ಯಾರು ಸತ್ತಿದ್ದು, ಯಾಕೆ ಸತ್ತಿದ್ದು, ಕಾರಣ ಏನು ಅನ್ನೋದು ಒಂದು ಹಂತಕ್ಕೆ ಬೆಳಕಿಗೆ ಬಂದಿದೆ. ಇನ್ನು ಈ ಶವಗಳು ಇರೋದು ಹೇಗೆ ಬೆಳಕಿಗೆ ಬಂತು, ಹೊರಗಿನವ್ರಿಗೆ ಹೇಗೆ ಗೊತ್ತಾಯ್ತು ಅನ್ನೋದು ನೋಡೋದಾದ್ರೆ, ಇದನ್ನ ಟ್ವಿಸ್ಟ್ ಕೊಟ್ಟಿದ್ದು, ಹಿಂಟ್ ಕೊಟ್ಟಿದ್ದು ಒಂದು ನಾಯಿ. ಕಳೆದ ರಾತ್ರಿ ಮನೆಯೊಳಗಡೆ ನುಗ್ಗಿತ್ತು, ಸುಮಾರು ಓಡಾಡಿದ ಯಾವುದೋ ಒಂದು ಬೀದಿ ನಾಯಿ. ಅಲ್ಲಿ ಒಂದು ತಲೆಬುರುಡೆಯನ್ನು ಎತ್ಕೊಂಡು ಮನೆ ಬಾಗಿಲ ಮುಂದೆ ಇಟ್ಟಿತ್ತು. ಇದನ್ನು ನೋಡಿದಂತಹ ಸಾರ್ವಜನಿಕರು, ಸ್ಥಳೀಯರು ಗಾಬರಿ ಆಗಿದ್ರು. ಯಾಕೆಂದ್ರೆ ಎಷ್ಟೋ ವರ್ಷಗಳಿಂದ ಇವ್ರು ಯಾರು ಕೂಡ ಅಲ್ಲಿ ಜನ ಓಡಾಟ ಸಂಚಾರವನ್ನೇ ನೋಡಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ಅಸ್ಥಿ ಪಂಜರದ ತಲೆಯನ್ನ ನೋಡಿ ಶಾಕ್ ಆಗಿ ಪೊಲೀಸರಿಗೆ ಮಾಹಿತಿ ಕೊಟ್ಟಾಗ ಇಷ್ಟೆಲ್ಲ ಘಟನೆ ನಡೆದಿದೆ. ಅಲ್ಲಿಗೆ ಸ್ನೇಹಿತರೆ, ಈ ದುರಂತ ನಡೆದಿರುವಂತಹ ಮನೆ ಜಗನ್ನಾಥ್ ಅವರದ್ದು, ಎಂಜಿನಿಯರ್ ಅವರು. ಒಂದು ಹಂತಕ್ಕೆ ಎಲ್ಲರೂ ಕೂಡ ಈ ಮನೆ ಯಾರಿಗೂ ಕೂಡ ಅಂದ್ರೆ ಸಂಪರ್ಕದಲ್ಲಿಲ್ಲ, ಇದು ಪಾಳು ಬಿದ್ದಿದೆ, ಈ ಮನೆಯ ನಿವಾಸಿಗಳೆಲ್ಲ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ ಅಂತ ಅನ್ಕೊಂಡಿದ್ರು. ಲೋಕಲ್ಸ್ ಕೂಡ ಹಾಗೆ ಅನ್ಕೊಂಡಿದ್ರು. ಯಾಕೆಂದ್ರೆ ಯಾರು ಕೂಡ ಬಂದು ಹೋಗುವಂತದ್ದು ಅಥವಾ ನೆಂಟರುಗಳ ಕಾಂಟ್ಯಾಕ್ಟ್ ಕೂಡ ಇರ್ಲಿಲ್ಲ. ಹೀಗಿರೋಕ್ ಸಹಜವಾಗಿ ಅನ್ಕೊಂಡಿದ್ರು. ಆದ್ರೆ ಯಾವುದೋ ಒಂದು ಜಿಗುಪ್ಸೆಯಿಂದ, ಮಾನಸಿಕ ಖಿನ್ನತೆಯಿಂದ ಇಡೀ ಕುಟುಂಬ ಈ ರೀತಿ ದಾರುಣ ಸಾವನ್ನಪ್ಪಿರುವಂತದ್ದು ಖಂಡಿತವಾಗಿ ಎಲ್ರಿಗೂ ಶಾಕ್ ಅನ್ನು ಕೊಟ್ಟಿದೆ. ಹತ್ತು ವರ್ಷಗಳಲ್ಲ, ಮೂರೇ ವರ್ಷದಲ್ಲಿ ಈ ದುರಂತ ನಡೆದಿರುವಂತದ್ದು. ಇದರೊಂದಿಗೆ ಚಿತ್ರದುರ್ಗದ ಪಾಳು ಮನೆಯ ಅಸ್ಥಿಪಂಜರದ ರಹಸ್ಯ ಏನು ಅನ್ನೋದು ಗೊತ್ತಾಗಿದೆ. ಜಗನ್ನಾಥ್ ರೆಡ್ಡಿ ಅವರ ಕುಟುಂಬದ ಸಾವು ಹೇಗೆ ಸಂಭವಿಸಿದೆ ಅನ್ನೋದಕ್ಕೆ ಉತ್ತರ ಸಿಗ್ಬೇಕು. ಈಗಾಗಲೇ ಪೋಸ್ಟ್ ಮಾರ್ಟಂಗೆ ಎಲ್ಲ ಅವಶೇಷಗಳನ್ನ ಕಳುಹಿಸಲಾಗಿದೆ. ವೈದ್ಯರು ಕೂಡ ಬಂದಿದ್ದಾರೆ, ಎಫ್ ಎಸ್ ಎಲ್ ತಜ್ಞರು ಕೂಡ ತನಿಖೆಯನ್ನು ಮುಂದುವರಿಸಿದ್ದಾರೆ. ಆದ್ರೆ ಅಸಲಿ ಕಾರಣ ಏನು ಅನ್ನುವಂಥದ್ದು ಬಸ್ತಷ್ಟು ಸ್ಪಷ್ಟ ಆಗ್ಬೇಕಾಗಿದೆ. ಯಾವಾಗ ಹೇಗೆ ಸಾವು ಸಂಭವಿಸಿತು ಅನ್ನೋದು ಕೂಡ ಬೆಳಕಿಗೆ ಬರಬೇಕಾಗಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ. ನಿರಂತರ ಸುದ್ದಿಗಾಗಿ ನೀವು ನಮಸ್ತೆ ಕರ್ನಾಟಕವನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.